ಯಾವುದಾದ್ರೂ ಒಂದು ದೇಶದಲ್ಲಿ ಆರೇಳು ಧರ್ಮಗಳು ನೆಲೆಸ್ತಾ ಇದ್ರ, ಆರೇಳು ಧರ್ಮಗಳು ಪರಸ್ಪರ ಪೂರ್ವಕವಾಗಿ ಆನಂದದಿಂದ ಸಾಗ್ತಾ ಇದ್ರೆ ಆ ಉದಾಹರಣೆಯನ್ನ ಭಾರತದಲ್ಲಿ ಕಾಣಬೇಕು. ಇಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಸಿಖ್ರಿದ್ದಾರೆ, ಕ್ರೈಸ್ತರಿದ್ದಾರೆ, ಪಾರ್ಸಿಗಳಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ. ಒಂದೊಂದು ದೇಶದಾಗ ಒಂದ ಧರ್ಮದವರ ಇರ್ತಾರೆ, ಹಗಲು ರಾತ್ರಿ ಹೊಡೆದಾಡಿ ಸಾಯ್ತಾರೆ. ಅಫ್ಘಾನಿಸ್ತಾನದೊಳಗೆ ಒಂದ ಧರ್ಮ ಐತಿ, ಆದ್ರೂ ಒಮ್ಮೆ ಸುಮ್ ಕುಂತಿಲ್ಲ. ಇರಾನ್ ಇರಾಕ್ದೊಳಗೆ ಬೇರೆ ನಾಲ್ಕು ಧರ್ಮ ಇಲ್ಲ, ಒಂದೇ ಧರ್ಮ ಐತಿ, ಆದ್ರೆ ಹಗಲು ರಾತ್ರಿ ಹೊಡೆದಾಡಿ ಸಾಯ್ತಾವ. ಪಾಕಿಸ್ತಾನದೊಳಗೆ ಇರೋದು ಒಂದೇ ಧರ್ಮ ಭಾಳ ದೊಡ್ಡದು, ಆದ್ರೂ ಶಾಂತವಾಗಿ ಕುಂದ್ರಂಗೆ ಇಲ್ಲ. ನಮ್ಮ ದೇಶದೊಳಗೆ ಇಷ್ಟು ಧರ್ಮ ಇದ್ರೂ ಸಹಿತ ಪರಸ್ಪರ ಪ್ರೀತಿ, ಪ್ರೇಮ, ಸದ್ಭಾವದಿಂದ ಇರುವಂಥ ದೇಶ. ಅದಕ್ಕೆ ಕಾರಣ ಏನು ಅಂತಂದ್ರ ನಮ್ಮ ಹಿರಿಯರು, ನಮ್ಮ ಗುರುಗಳು, ನಮ್ಮ ಸಾಧು ಸತ್ಪುರುಷರು, ಋಷಿಗಳು, ಮುನಿಗಳು ನಮ್ಮ ಜೀವನವನ್ನ ರೂಪಿಸಿದಂಥ ರೀತಿ. ಅವರು ಯಾವುದನ್ನು ಶಾಲೆಯಲ್ಲಿ ಕಲಿಸುವ ವ್ಯವಸ್ಥೆ ಮಾಡಲಿಲ್ಲ. ಅವೆಲ್ಲವುಗಳನ್ನು ಸಂಸ್ಕಾರ ರೂಪವಾಗಿ, ಸಂಸ್ಕಾರಗಳ ಮಾಧ್ಯಮದಿಂದ ಮನೆಯಲ್ಲಿ, ಸಮಾಜದಲ್ಲಿ, ಮಂದಿರಗಳಲ್ಲಿ ಇವನ್ನೆಲ್ಲ ಇನ್ಬಿಲ್ಟ್, ತನ್ನಷ್ಟಕ್ಕೆ ತಾನೇ ಬಂದು ನಮ್ಮ ಒಳಗೆ ಸೇರ್ಕೊಂಡು ಬಿಡ್ಬೇಕು, ಆ ರೀತಿ ವ್ಯವಸ್ಥೆಯನ್ನ ಮಾಡಿ. ಕೂಸು ಹುಟ್ಟಿತು ಅಂತಂದ್ರೆ ಏನ್ ಮಾಡಬೇಕು, ಯಾರ್ಯಾರು ಬರಬೇಕು, ಅವರೆಲ್ಲರೂ ಬರ್ತಾರೆ. ಮನುಷ್ಯ ಮದುವೆಗೆ ಬಂದ ಅಂದ್ರೆ ಯಾರ್ಯಾರು ಬರ್ಬೇಕು ಅವರೆಲ್ಲರೂ ಬರ್ಲಾರ್ದ ಮದುವೆ ಆಗುದಿಲ್ಲ. ಮನುಷ್ಯ ಸತ್ತ ಅಂದ್ರೆ ಯಾರ್ಯಾರು ಬರ್ಬೇಕು ಅವ್ರು ಬರುತನಾನು ಹೆಣ ಎತ್ತುದಿಲ್ಲ. ಸತ್ರು ಕೂಡ್ಸೆ ಹೋಗ್ತಾರೆ, ಹುಟ್ಟಿದ್ರು ಕೂಡ್ಸೆ ಹುಟ್ಟುತ್ತಾರೆ. ಇಂಥ ಒಂದು ಸಂಸ್ಕೃತಿಯನ್ನ ಹುಟ್ಟು ಹಾಕಿದಂಥವ್ರು ನಮ್ಮ ಹಿರಿಯರು. ನಾವೆಲ್ಲರೂ ಸುಖವಾಗಿ, ಅಂದವಾಗಿ, ಚಂದವಾಗಿ ಬದುಕಬೇಕು ಅಂತ ತಿಳ್ಕೊಂಡು ನಮ್ಮೆಲ್ಲರನ್ನ ಸೇರಿಸುವುದಕ್ಕಾಗಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದರು. ಹಾಗೆ ನೋಡಿದಲ್ಲಿ ಮೂಲದಲ್ಲಿ ನಾವು ನಿಸರ್ಗ ಉಪಾಸಕರು. ಸೂರ್ಯನನ್ನ ಆರಾಧಿಸಿದವರು, ಚಂದ್ರನನ್ನ ಆರಾಧಿಸಿದವರು, ಅಗ್ನಿಯನ್ನ ಆರಾಧಿಸಿದವರು, ಗಾಳಿಯನ್ನ ಆರಾಧಿಸಿದವರು, ನೀರನ್ನ ಆರಾಧಿಸಿದವರು, ಮಣ್ಣನ್ನ ಆರಾಧಿಸಿದವರು, ವೃಕ್ಷಗಳನ್ನ ಆರಾಧಿಸಿದವರು ನಾವು. ಬರ್ಬರ್ತಾ ಬರ್ಬರ್ತಾ ನಮ್ಮ ಜನರು ನಮ್ಮಲ್ಲಿರುವಂಥ ಕೆಲವೊಂದು ಲೋಪದೋಷಗಳನ್ನ, ಅವುಗಳ ಪರಿಣಾಮವಾಗಿ ನಾವು ಪಡಬಾರದಂಥ ಕಷ್ಟವನ್ನು ಪಡುವುದನ್ನು ನೋಡಿ ಮನಸ್ಸುಗಳು ಹಾಸು ಹೊಕ್ಕಾಗಿರಬೇಕು ಅಂತ. ನಿಮಗೆ ಬನ್ನಟ್ಟವ್ರಿಗೆ ಹಾಸು ಹೊಕ್ಕು ಅಂದ್ರೆ ಹೇಳುವ ಅವಶ್ಯಕತೆ ಇಲ್ಲ. ಉದ್ದಿದ್ದದ್ದ ಹಾಸು ಹೊಕ್ಕು ಅಂದ್ರೆ ಹಿಂಗೆ ಅಡ್ಡೆ ಎಳಿ ಏನು ಹೊಕ್ಕೈತೆ ಅದಕ್ಕೆ ಹೊಕ್ಕಂತೀವಿ ನಾವು. ಇವೆಲ್ಲವೂ ಮನಮನಗಳು, ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಇವೆಲ್ಲವುಗಳ ಸಂಬಂಧ ದೃಢವಾಗಿರಬೇಕು ಅಂತ ತಿಳ್ಕೊಂಡು ಕೆಲವೊಂದು ಸಂಸ್ಥೆಗಳನ್ನು ಕಟ್ಟಿದ್ರು. ಅದು ದೇವ ಸಂಸ್ಥೆ, ದೇವಸ್ಥಾನ.